Hello everyone, welcome back to my channel. ಇವತ್ತು ನಾನು ಮನೆಯಲ್ಲೇ ಕ್ರಿಸ್ಪಿ ಆಗಿರೋ ಬರ್ಗರನ್ನು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಬನ್ನಿ, ತಡ ಮಾಡದೆ ಶುರು ಮಾಡೋಣ.
ಮೊದಲಿಗೆ ಪ್ಯಾಟೀಸನ್ನು ಮಾಡ್ಕೊಳ್ಬೇಕು. ಅದಕ್ಕೆ ಒಂದು ಪ್ಯಾನಿಗೆ 2ರಿಂದ 3 ಚಮಚ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರುವಂಥ ಹಸಿರು ಮೆಣಸಿನ್ಕಾಯಿ, 2-3 ಬೆಳ್ಳುಳ್ಳಿ, ಹಾಗೆ ಸಣ್ಣಗೆ ಹೆಚ್ಚಿರುವಂಥ ಈರುಳ್ಳಿ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೆ ಎಲ್ಲ ತರಕಾರಿಗಳನ್ನು ಸಣ್ಣಕ್ಕೆ ಹೆಚ್ಚಿಟ್ಕೊಳ್ಬೇಕಾಗತ್ತೆ. ಇಲ್ಲಿ ನಾನು ಕ್ಯಾರೆಟ್, ಕ್ಯಾಪ್ಸಿಕಮ್ ಹಾಗೆ ಬೇಯಿಸಿಟ್ಕೊಂಡಿರುವಂಥ ಬಟಾಣಿಯನ್ನು ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಈಗ ಇದಕ್ಕೆ ಅರಿಶಿಣದ ಪುಡಿ, ಖಾರದ ಪುಡಿ, ಹಾಗೆ ಸ್ವಲ್ಪ ಗರಂ ಮಸಾಲ, ಹಾಗೆ ನಾನು ಕಿಚನ್ ಕಿಂಗನ್ನು ಸಹಿತ ಬಳಸ್ತೀನಿ, which gives extra taste. ಇದು ಚೆನ್ನಾಗಿ ಫ್ರೈ ಆದಮೇಲೆ ನಾನು ಇದಕ್ಕೆ 3 ಆಲೂಗೆಡ್ಡೆಗಳನ್ನು ಬೇಯಿಸಿ ಹಾಕ್ಕೊಳ್ತಾ ಇದ್ದೀನಿ. ಆಲೂಗೆಡ್ಡೆ ತುಂಬಾ ಮೆದುವಾಗಿ ಬೆಂದಿರಬೇಕು, ಈ ರೀತಿ ಚೆನ್ನಾಗಿ ಮ್ಯಾಶ್ ಆಗಬೇಕು.
ಇಲ್ಲಿ ಅಡ್ಡ ಬರಬೇಡ, ಕ್ಯಾಮ್ರಾ ಚೀಸು.
ಇದನ್ನು ಈ ರೀತಿ ಮ್ಯಾಶ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ವೆಜಿಟೇಬಲ್ಸ್ ಎಲ್ಲ ಚೆನ್ನಾಗಿ ಮ್ಯಾಶ್ ಆಗಬೇಕಾಗಿರೋದ್ರಿಂದ ಈ ರೀತಿ ಮ್ಯಾಶರನ್ನು ಬಳಸಿ ನಾನು ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ಇದು ರೆಡಿಯಾಗಿದೆ. ಈಗ ಇದನ್ನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡಿ ನಾನು ಇದನ್ನು ಫ್ರಿಜ್ಜಲ್ಲಿ ಅರ್ಧ ಗಂಟೆ ಕೂಲ್ ಡೌನ್ ಆಗಲಿಕ್ಕೆ ಇಡ್ತೀನಿ. ಅಷ್ಟರಲ್ಲಿ ನಾನು ಒಂದು ಕೋಟಿಂಗನ್ನು ರೆಡಿ ಮಾಡ್ಕೊಳ್ತೀನಿ. ಇದಕ್ಕೆ 2 ಚಮಚದಷ್ಟು ಮೈದಾ ಹಿಟ್ಟು, ಹಾಗೆ 1 ಚಮಚದಷ್ಟು ಕಾರ್ನ್ಫ್ಲೋರ್, ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತೀನಿ. ಯಾಕಂದರೆ ವೆಜಿಟೇಬಲ್ ಮಿಕ್ಸ್ಗೆ ಆಲ್ರೆಡಿ ಉಪ್ಪು ಹಾಕಿರೋದ್ರಿಂದ ಇಲ್ಲಿ ಸ್ವಲ್ಪನೇ ಬಳಸ್ತೀನಿ. ನೀರನ್ನು ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ತುಂಬ ತೆಳುವಾಗೂ ಇರಬಾರ್ದು, ತುಂಬ ಗಟ್ಟಿಯಾಗೂ ಇರಬಾರ್ದು. ನಾವು ಬಜ್ಜಿ ಹೇಗೆ ಮಾಡ್ತೀವಿ ಆ ರೀತಿ ಕನ್ಸಿಸ್ಟೆನ್ಸಿಯಲ್ಲಿ ಇದನ್ನ ರೆಡಿ ಮಾಡ್ಕೊಳ್ಬೇಕು. ಹಾಗೆ ಇನ್ನೊಂದು ಬೌಲಲ್ಲಿ ನಾನು ಬ್ರೆಡ್ ಕ್ರಮ್ಸನ್ನು ರೆಡಿ ಮಾಡಿಟ್ಕೊಳ್ತೀನಿ. ಈಗ ಇದು ಕೂಡ ಕೂಲ್ ಆಗಿದೆ. ಇದನ್ನು ತಗೊಂಡು ಬರ್ಗರ್ ಸೈಜ್ಗೆ ಪ್ಯಾಟೀಸನ್ನು ಮಾಡ್ಕೊಳ್ಬೇಕು. ಈ ರೀತಿ ರೌಂಡಿಗೆ ಪ್ಯಾಟೀಸ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಬಳಸಿರೋ ವೆಜಿಟೇಬಲ್ ಕ್ವಾಂಟಿಟಿಗೆ 3 ಪ್ಯಾಟೀಸ್ ಅಂತೂ ಆಯಿತು. ಈಗ ಈ ಪ್ಯಾಟೀಸ್ಗೆ ಮೈದಾ ಹಿಟ್ಟು ರೆಡಿ ಮಾಡಿಟ್ಕೊಂಡಿದ್ನಲ್ಲ, ಅದರ ಕೋಟಿಂಗನ್ನು ಮಾಡ್ಕೊಳ್ತೀನಿ. ಇದಾದಮೇಲೆ ಇದಕ್ಕೆ ಬ್ರೆಡ್ ಕ್ರಮ್ಸನ್ನು ಹಾಕ್ಕೊಳ್ಬೇಕು. ಬ್ರೆಡ್ ಕ್ರಮ್ಸನ್ನು ಮನೆಯಲ್ಲೇ ಮಾಡ್ಕೊಳ್ಬೋದು. ಬ್ರೆಡ್ಡನ್ನು ಟೋಸ್ಟ್ ಮಾಡಿ ಅದನ್ನು ಗ್ರೈಂಡ್ ಮಾಡ್ಕೊಳ್ಬೋದು, ಹಾಗೆ ರಸ್ಕನ್ನು ಸಹಿತ ಮಾಡ್ಬೋದು. ಆದರೆ ನಾನಿಲ್ಲಿ ರೆಡಿ ಕ್ರಮ್ಸನ್ನು ಬಳಸ್ತಾ ಇದ್ದೀನಿ. ಇದನ್ನು ಈ ರೀತಿ ಕೋಟ್ ಮಾಡಿಕೊಂಡು ಫ್ರೈ ಮಾಡೋದ್ರಿಂದ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ.
ಬ್ರೆಡ್ ಕ್ರಮ್ಸನ್ನು ಹಾಕಿದ ಮೇಲೂ ಕೂಡ ಫ್ರೀಝರಲ್ಲಿ ಒಂದು ಅರ್ಧ ಗಂಟೆ ಇಟ್ಟು ಫ್ರೈ ಮಾಡ್ಬೋದು, ಆದರೆ ನಾನು ಡೈರೆಕ್ಟಾಗಿ ಮಾಡ್ತಾಯಿದ್ದೀನಿ ಇವತ್ತು. 2ರಿಂದ 3 ಚಮಚ ಎಣ್ಣೆಯನ್ನು ಹಾಕಿ ಶಾಲೋ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಇದು ರೆಡಿಯಾಗಿದೆ. ಬರ್ಗರ್ ಬನ್ನನ್ನು ಸಹಿತ ನಾನು ಫ್ರೈ ಮಾಡ್ಕೊಳ್ತೀನಿ. ಈ ರೀತಿ ಅರ್ಧಕ್ಕೆ ಕಟ್ ಮಾಡಿ ಬೆಣ್ಣೆಯನ್ನು ಹಾಕಿ ಇನ್ಸೈಡ್ ಇದನ್ನು ಫ್ರೈ ಮಾಡ್ತೀನಿ.
ಬನ್ನಿ, ಈಗ ಪ್ಯಾಟೀಸ್ ರೆಡಿಯಾಗಿದೆ, ಬರ್ಗರ್ ಬನ್ ರೆಡಿಯಾಗಿದೆ, ಕ್ಯಾಬೇಜ್ ತೊಗೊಂಡಿದ್ದೀನಿ, ಮೈನೀಸ್ ಹಾಗೆ ಚೀಸ್ ಇಷ್ಟನ್ನೆಲ್ಲ ತೊಗೊಂಡಿದ್ದೀನಿ. ಈಗ ಬರ್ಗರನ್ನು ಅಸೆಂಬಲ್ ಮಾಡೋಣ.
ಟಾಪ್ ಬನ್ನಿಗೆ ಮೊದಲು ನಾನು ಮೈನೀಸನ್ನು ಸ್ಪ್ರೆಡ್ ಮಾಡ್ಕೊಳ್ತೀನಿ. ಅದೇ ರೀತಿ ಸಣ್ಣಗೆ ಹೆಚ್ಚಿಟ್ಕೊಂಡಿರುವಂಥ ಕ್ಯಾಬೇಜನ್ನು ಹಾಕ್ತಾ ಇದ್ದೀನಿ. ಈಗ ಇದರ ಮೇಲೆ ಪ್ಯಾಟೀಸನ್ನು ಪ್ಲೇಸ್ ಮಾಡ್ಕೊಳ್ಬೇಕು. ಪ್ಯಾಟೀಸಿನ ಮೇಲೆ ಚೀಸನ್ನು ಹಾಕ್ತಿದ್ದೀನಿ. ಈಗ ಬಾಟಮ್ ಬನ್ನನ್ನು ಮೇಲ್ಗಡೆ ಪ್ಲೇಸ್ ಮಾಡಿ ಇದನ್ನು ರಿವರ್ಸ್ ಮಾಡಿದ್ರೆ ಬರ್ಗರ್ ರೆಡಿ ಆಯಿತು.
ನೋಡಿದ್ರಲ್ಲ ಎಷ್ಟು ಸುಲಭ ಮನೆಯಲ್ಲಿ ಬರ್ಗರ್ ಮಾಡೋದು ಅಂತ. ನೀವು ಇದೇ ರೀತಿ ಮಾಡಿ ಹೇಗಾಯ್ತು ಅಂತ ತಿಳಿಸೋದನ್ನ ಮಾತ್ರ ಮರಿಬೇಡಿ.